ಕನ್ನಡ ಉಳಿಸಿ, ಕನ್ನಡವನ್ನು ಬೆಳೆಸಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಕನ್ನಡ ಉಳಿಸಕ್ಕೆ ಚಂದ ಕೊಡಿ.
I don't know Kannada. Kannada ಗೊತ್ತಿಲ್ಲ.
ನೋಡಿ ಸ್ನೇಹಿತರೆ, ಇವನಿಗೆ ಕನ್ನಡ ಬರ್ತಾ ಇಲ್ಲ. ಇಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ದಯವಿಟ್ಟು ಅಣ್ಣ, ನನ್ನನ್ನು ಕ್ಷಮಿಸಿ.
ದಯವಿಟ್ಟು ನನ್ನನ್ನು
ಕನ್ನಡ ಅಲ್ಲ, ಕನ್ನಡ.
ಕನ್ನಡ ಅಲ್ಲ, ಕನ್ನಡ.
ಇನ್ಮುಂದೆ ಕನ್ನಡ ಅನ್ನಲ್ಲ, ಕನ್ನಡ ಅಂತೀನಿ.
ಹಾಗೆ ಅಂತೀರಾ? ಕನ್ನಡ ಉಳಿಸಲು ಮನಿನೇ ಕೊಡು, ದುಡ್ಡೇ ಕೊಡು.
ಬಹುತೇಕ ಇತ್ತ ಕರ್ನಾಟಕ ರಾಜ್ಯೋತ್ಸವ.
ಭಗವತ.
काय निमित्त?
ನಾವು ಕನ್ನಡ ಉಳಿಸಲು ಹೋರಾಟ ಮಾಡುತ್ತಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯೋತ್ಸವ ಇದೆ. ನೀವು ಕನ್ನಡ ಮಾತಾಡಿ.
आम्हाला येत नाही.
ನಾವು ಹೇಳ್ಕೊಡ್ತೀವಿ, ನೀವು ಹಾಗೆ ಮಾತಾಡಿ. ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ನಿತ್ಯ. ನಾವು ಕನ್ನಡವನ್ನು ಗೌರವಿಸುತ್ತೇವೆ, ಗೌರವಿಸುತ್ತೇವೆ. ಜೈ ಹಿಂದ್, ಜೈ ಹಿಂದ್.
क्या चल रहा है, क्या शायद आज कन्नड़ का दिन होगा. चलो जाते हैं.
ಹಿಂದಿ ಮಾತಾಡಬೇಡಿ, ಕನ್ನಡ ಮಾತಾಡಿ.
हमको कन्नड़ नहीं आता.
ಕನ್ನಡ ಅಲ್ಲ, ಕನ್ನಡ.
ಕನ್ನಡ.
ಕನ್ನಡ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಮೆಟ್ಟುವ ನೆಲಾದೆ ಕರ್ನಾಟಕ, ನೀನಿರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ, ಕನ್ನಡ.
ಅಯ್ಯೋ ಅಯ್ಯೋ, ಮೋದಿಗಳ, ನನ್ನ ತರಕಾರಿ ಎಲ್ಲ ಚೆಲ್ಬಿಟ್ಟಿರಲ್ಲ.
ಸಾರಿ, ಸಾರಿ.
ಸಾರಿ ಸಾರಿ, ಇದೊಂದೇ ಕಲ್ತ ಬಿಟ್ಟಿರ ಹೇಳೋಕೆ. ಸರ್ಕೊಳ್ಳಿ ಸರ್ಕೊಳ್ಳಿ, ನಡು ರಸ್ತೆಯಲ್ಲಿ ನಿಂತು ಏನು ಮಾಡ್ತಿದ್ದೀರಾ? ಇವತ್ತೊಂದೇ ದಿನ ನಾ ಚಂದ ಎತ್ತೋದು. ಕನ್ನಡ ಮುಂಚೆನೇ ಇತ್ತು, ಮುಂದೆನೂ ಇರುತ್ತೆ. ಅದನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಲ್ಲ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀ ನೀರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಕನ್ನಡ ಉಳಿಸಿ, ಕನ್ನಡ ಬಳಸಿ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದು ನಮ್ಮ ಕನ್ನಡ. ಯಲ್ಲಾದರು ಇರು, ಎಂದಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಜೈ ಕರ್ನಾಟಕ.